ಮಾವ ಸಂಸ್ಬಿಡಿ ಮಾವ.
ಹೇಳವ, ಹೇಳು ಮ್ಯಾಕೆ.
ಅತ್ತೆ ಸಂಸ್ಬಿಡಿ ನನ್ನ. ಹೇಳು ಹೇಳು ಹೇಳು, ಹುಷಾರಿಲ್ದದಳು ನೀನು ಕಾಲಿಗೆ ಬೀಳೋನಿದ್ರೆ ಹೇಳು, ಹೇಳು ಮ್ಯಾಕೆ. ಇಲ್ಲ ಕಣತ್ತೆ, ನಾನು ಮಾಡಿರೋ ತಪ್ಪಿಗೆ ನನ್ನ ಕಾಲಿಗೆ ಬಿದ್ದರು ನನ್ನ ಕಮ್ಮಿನೇ, ನಾನು ಸಂಸ್ಬಿಟ್ರತ್ತೆ ನಿಮ್ದು ಅಮ್ಮಯ್ಯ ಅಂತೀನಿ. ಹೇಳು ಮ್ಯಾಕೆ, ಆಯ್ತು ಹೇಳವ ಹೇಳು.
ಕುತ್ಕೋ ಸರಿಯಾಗಿ ಮಟ್ವಾಗಿ.
ತಾತ ಸಂಸ್ಬಿಡಿ ತಾತ.
ಹೇಳು ಹೇಳು, ಆಯಿತು ಹೇಳವ.
ಅಜ್ಜಿ ಸಂಸ್ಬಿಡಿ ನಮ್ಮನ್ನ. ಹಾಂ ಹೇಳು ಹೇಳು, ಆಯ್ತು ಹೇಳು. ಸುಮಾರು ವಾಸೇವ? ಮತ್ತೆ ಪರವಾಗಿಲ್ಲ, ಚೆನ್ನಾಗಿವ್ನಿ ಈಗ. ನೀನು ಹೋಗಕ್ಕೆ ಕೂಡ್ದು, ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಕಾಲ ಕಳ್ಕೊಂಡು ಹೋಗಿ. ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು ಸುತ್ಕೊಂಡು ಬಳಸ್ಕೊಂಡು ನಿಂತ್ಕೋಬೇಡಿ. ಎಲ್ಲಿಗೆ ಹೋಗವ ಇನ್ನು ಯಾರಿದ್ದಾರೆ ನಮಗೆ?
ಲೇ ಮಾತ್ರೆ ಕುಡಿ.
ಕುಡ್ದೆ ಕುಡ್ದೆ.
ಅವ ಇದು ಬುಂಡಮ್ಮ ಫೋನ್ ಮಾಡಿತ್ತಲ್ಲ, ಇವನು ಆಕಾಶೋದೆಲ್ಲೋ ಮಿಲ್ಟ್ರಿಗೆ ಹೋಯ್ತಿದ್ದಾನಂತೆ, ಬುರ ಕೇಳಪ್ಪ ಅಂದ್ಬಿಟ್ಟು ಫೋನ್ ಮಾಡಿತ್ತು.
ಓ ಅವತ್ತು ಹೇಳಿದೆ ಕಲ ಮಗ, ಮಿಲ್ಟ್ರಿ ಗಿಲ್ಟ್ರಿಗೆ ಹೋಗಾಗ ಫೋನ್ ಮಾಡಿ ಬರ್ತೀನಿ ಅಂತ. ಅಯ್ಯೋ ಮದುವಾಗಿ ಇನ್ನೂ ತಿಂಗಳು ಕಳ್ದಿಲ್ಲ, ಅಲೇ ನಿಂತವ್ ನೋಡಲಿ. ಎಲ್ಲ ಬೇಡ ಬೇಡ ಅಂತವ್ರೆ ಕಣ್ ಮಗ, ಯಾರ ಮಾತನ್ನು ಕೇಳ್ತಾ ಇಲ್ಲ ಇವನು. ಏನು ಭಾಳ ಆಟ ಬೈದ. ಅಯ್ ಹಾಕು, ಏನಪ್ಪ ಆಟ ಆಟ ಮಾಡಿದ್ರೆ ಹಂಗೆ.
ಅಯ್ಯೋ ಏನೋ ಮಾಡಲಿ ಬಿಡು, ಕೆಲಸ ಮಾಡಕ್ ತಾನೆ ಅವನೇನು ಕೆಟ್ಟ ಕೆಲಸ ಮಾಡಕ್ಕೆ ಹೋಯ್ತಿದ್ದಾನ? ಹಂಗಲ್ಲಕಲ್ಲ, ಏನು ಯಾರು ಸಂಪಾದನೆ ಮಾಡಕ್ಕೆ ಹಿಂಗೆ ಆಡೋದ್ಲ ಒಯ್ದ. ಪಾಪ ಮದುವೆ ಒಂದು ತಿಂಗಳು ಆಗಿಲ್ಲ, ಆಲೆ ಬಿಟ್ಟು ಹೋಯ್ತೀನಿ ಅಂದಾಗ ವೆಣ್ಗೆ ಎಷ್ಟು ಮನ್ಸು ನೋವು ಆಯ್ಕಿಲ್ಲ. ಅಯ್ಯೋ ಏನು ಮಾಡೋಕ್ಕಾಯ್ಕಿಲ್ಲಪ್ಪ, ಏನೋ ಓನೇ ಬೇಕು ಅನ್ಕೊಂಡು ಆಟ ಮಾಡ್ಕೊಂಡು ಕೂತವನಲ್ಲ. ಇನ್ನೇನು ಓಲಿ ಬಿಡತ್ತಾಗೆ. ಅವಳು ಸೋಬಾಗೇನು ಫೋನ್ ಮಾಡಿ ಏನು ಅಷ್ಟೊಂದು ಅಳ್ತಾ ಕುಂತಿದ್ಲು. ಪಾಪ ನನ್ನ ಮಗಳಿಗೆ ನಿಮ್ದು ಇಲ್ಲಕತ್ ಬಿಡು, ನಿಮ್ದು ಕೊಡಕ್ಕಿಲ್ಲಕತ್ತೆ ಅವನು. ಸುಮ್ಮನೆ ಕಣ್ಣೀರಲ್ಲಿ ಕೈ ತೊಳೆಯಂಗೆ ಮಾಡ್ಬಿಟ್ಟಕತ್ತೆ ಅವನು. ಇರೋನೊಬ್ಬ ಮಗ ಅಚ್ಚುಕಟ್ಟಾಗಿ ನಿಮ್ಮದೇ ಇರ್ದಾನೆ ಬಿಟ್ಟು ಇವ್ನು ಯಾರವ ಹೋಗಿ ಕಷ್ಟಪಟ್ಟು ಕೆಲಸ ಮಾಡು ನೀನು ಮಿಲ್ಟ್ರಿಗೆ ಸೇರ್ಕೊಂತ ಹೇಳಿದ್ರೆ ಭಾಳ ಅತಿಯಾಗ ಆಡ್ತದೆ ಇದು. ಮನೆ ಜನ ಎಲ್ಲ ಕುಣ್ಸ್ಕೊಂಡು ಹೇಳಿದ್ರು ಅವನು ಕೇರಿಂದಂತನು, ಇನ್ನು ಯಾರು ಮಾತು ಕೇಳೋಣ ಅವನು?
ಮಿಲ್ಟ್ರಿಗೆ ಸೇರ್ಕೊಂಡಿದ್ದಾನ?
ಹ್ಞೂ, ಮಿಲ್ಟ್ರಿಗೆ ಟ್ರೈನಿಂಗ್ ಹೊಂಟೋಗಿ ಇಲ್ದ ಅದೇ ಸುಮಾರು ಹೆಚ್ಚು ಕಮ್ಮಿ ಒಂದು 6-7 ತಿಂಗಳು ಪತ್ತೆನೇ ಇಲ್ದಂಗೆ ಹೊಂಟೋಗಿದ್ದ. ಅದಾದಮೇಲೆ ಮಿಲ್ಟ್ರಿ ಡ್ರೆಸ್ ಸಿಕ್ಕ ಬಂದ, ಮಿಲ್ಟ್ರಿಲಿದ್ದೆ ಅನ್ಕೊಂಡು. ಈಗ ತಿರ್ಗವ ಒಂದು ತಿಂಗಳು ರಜದ ಮೇಲೆ ಬಂದಿದೆ. ಮೊದಲೇ ಹೇಳಿದ್ದಂತೆ ಅವನು, ಮದುವೆಗಿಂತ ಮುಂಚೆಗೆ ಒಂದೇ ಒಂದು ತಿಂಗಳು ಇರೋದು ನಾನು, ಆಮೇಲೆ ತಿರ್ಗವ 3 ತಿಂಗಳು ಆದಮೇಲೆ ಒಂದೊಂದು ತಿಂಗಳು ರಜೆ ಕೊಡ್ತಾರೆ ಅಂತ. ಅದಕ್ಕೆ ಈಗ ಹೋಗ್ಬೇಕು ಟೈಮ್ ಆಗದೆ ಅನ್ಕೊಂಡು ನಾಳೆಕೇನೋ ಉಂಡನಂತೆ. ಅದಕ್ಕೆ ಫೋನ್ ಮಾಡಿದ. ಅವನು ಮಾತಾಡ್ದ, ಬುಂಡಮ್ಮನು ಮಾತಾಡ್ತು ಪಾಪ. ನಡಿಯಪ್ಪ, ಓಟ್ ಬರೋದಾ? ಬಂದಿಲ್ಲ ಇಲ್ಲಕತ್, ನಾನು ಬರೋಕಿಲ್ಲಕತ್ತೆ, ಹೋಗೋದಿದ್ರೆ ಓಟ್ ಬರೋಗಿ ನೀವು ಇಬ್ರು.
ಸರಿ ಆಯ್ತು, ಹೋಗಿ ನೋಡ್ಕೊ ಬರ್ತೀವಿ, ಹಾಕು. ಹೋಗ್ಬಿಟ್ಟು ಬರ್ತೀವಂತ ಇನ್ನೇನು ಮಾಡೋಕ್ಕಾದದು? ಏನೋ ದೇವ್ರದಿಂದ ಒಂದು ಒಳ್ಳೇದಾಗ್ಲಿ ಸುಮ್ಕಿರು. ಹೋಗಿ ಸುರಕ್ಷಿತವಾಗಿ ಅವ್ನ ಸಮಯ ಎಷ್ಟಿರೋದು ಕೆಲಸ ಮುಗಿಸ್ಕೊಂಡು ಅವ್ನು ಬರ್ಲಿ. ಬನ್ನಿ ಮತ್ತೆ ಓಟ್ ಬರೋದ.
ನಡಿ ನಡಿ ಹೋಗೋದ. ಓ ರಿಸಾ, ಇವ್ರಿಗೆ ಅಣ್ಣ ಇವ್ನಿಗೆ ಒಳ ಒಳಗೆ ಕೇಳಿದೆ ನೋಡು, ರಮೇಶನ್ಗೆ ಬಂದನಂತೆ ಓಲಾ. ಸುಮ್ಮನೆ ಅವನು ನಾನೇ ಹೊಡಿತೀನಿ ಬಿಡೋಣ, ಯಾರು ಇಲ್ಲವ್ರು ಸಿಕ್ಕಿಲ್ಲ ಅಂತಾನೆ. ಅರ್ಧ ಗಂಟೆ ಒಂದು ಗಂಟೆ ಹೆಚ್ಚಾಗಿ ಹೇಳಿದ್ರೆ ಏನು ಮಾಡೋದು? ಹೋಗಿ ನೋಡ್ಕೊಂಡು ಟೈಮಿಂಗ್ಸ. ನಾನಂತೂ ಸಿಟಿಗೆ ಓಟ್ ಬರ್ಬೇಕಾಯ್ತು ಕಣಪ್ಪ. ಏನು ಕೆಲಸಪ್ಪ, ಸಂಜೆ ಮೇಲೆ ಹೋದ್ರಾಕಿಲ್ವಾ? ಹೋಗು ಮೊದಲು ಹೊಲ್ತ ಕೊಟ್ಟು ಬರೋಗು, ನನಗೊಂಚೂರು ಕೆಲಸ ಅದೇ, ನಾನು ಬರ್ತೀನಿ. ಸರಿ ಬಿಡಪ್ಪ ಆಯಿತು. ಓಹೋ ಏನವ ಹಿಂಗೆ ಕೈ ಪಟ್ಟ ಮಾಡ್ಕೊಂಡಿದ್ಯಾ?
ಹೋಯ್ತಿಲ್ಲ ಕಣವ, 3-4 ದಿವಸದಿಂದ ನನ್ನ ಜೊತೆ ಇತ್ತಲ್ಲ, ಹೋಯ್ತಾನೆ ಇಲ್ಲ. ಅವ್ರ ಅಮ್ಮ ಕರೆದ್ರು, ನಾನು ಕರೆದ್ರು ಬರ್ತಾ ಕಣಪ್ಪ, ಅಷ್ಟು ಮಟ್ಟಿಗೆ ಹಚ್ಕೊಬಿಟ್ಟದ ಅದಕ್ಕೆ.
ನೋಡಿ ನಿಖಿತಾ, ಹೇಳ್ತೇನೆ ಕೇಳ್ಕೊಳ್ಳಿ, ಅವನಿಗೂ ಅಷ್ಟೇ ಮಗಳಿಗೂ ಅಷ್ಟೇ. ಏನೋ ಈ ಸತಿ ಸಂಸಂಗಿತ್ತಿತ್ತಿಲ್ಲ ನೀವು ಮಾಡಿದ್ಕೆ, ಹೋಲಿ ತೆಗೆ ಅನ್ಕೊಂಡು ಸಂಸಿವಿ ಸರಿಯಾ? ಇನ್ಮೇಲೆ ಆರ್ಯ ಅಚ್ಚುಕಟ್ಟಾಗಿ ಹೆಂಗಿರ್ಬೇಕು ಹಂಗೆ ಇತ್ಕೊಂಡು ಹೋದ್ರೆ ಸರಿ, ಇಲ್ಲ ಅಂದ್ರು ಮಾತ್ರವೇ ನಾವು ಮಾತ್ರ ಸುಮ್ಗಿಮ್ನೆ ಇರಕ್ಕಿಲ್ಲ ಮಾತ್ರ ಹೇಳ್ತೇವ್ನಿ. ತಿರ್ಗಿ ಯಥಾ ಪ್ರಕಾರ ನಿಮ್ಮ ಕಿರಿಕ್ ಶುರು ಮಾಡ್ಕೊಂಡ್ರೆ ಮಾತ್ರವೇ ಒದ್ ಮನೆಯಿಂದ ಹಚ್ ಕೊಡ್ಸ್ಬಿಡ್ತೀನಿ.
ಇಷ್ಟೇ ಅಲ್ಲನೂ ಆದ್ರೂ ಇಷ್ಟು ಅನ್ಭವಿಸಿದ್ರು ಇನ್ನೂ ಬುದ್ಧಿ ಕಲಿನಿಲ್ಲ ಅಂದ್ರೆ ನಾವು ಮನ್ಸರು ಅದವ.
ಅದಕ್ಕೆ ಹೇಳ್ತಿರೋದು.
ಎಷ್ಟು ಖರ್ಚಾಯ್ತು ಈಗ? ಎಷ್ಟು ಖರ್ಚಾಯ್ತು ಹೇಳು? ಲಕ್ಷ ಗಟ್ಟಲೆ ಖರ್ಚು ಮಾಡ್ಕೊಂಡು ಕರ್ಕೊಬಂದಿರೋದು ಗೊತ್ತಾ? ನೀವು ಮಾಡಿರೋ ಕರ್ಮಕ್ಕೆ ಸರಿಯಾಗಿ ಶಿಕ್ಷೆ ಅನ್ಭವಿಸಿದ್ರಿ. ಇನ್ಮೇಲಾರೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ದಾರಿ ನಡ್ಕೊಂಡು ಹೋಗೋದು ಕಲೀರಿ.
ಸರಿ ಆಯಿತು ಬುಡಿ. ಅಯ್ಯೋ, ಇಷ್ಟೆಲ್ಲ ಆದಮೇಲೆ ಇನ್ನೂ ಬುದ್ಧಿ ಕಲಿನಿಲ್ಲ ಅಂದ್ರೆ ನಾವು ಮನುಷ್ಯರಾದವ ಬುಡಪ್ಪ. ಆಯಿತು, ತಪ್ಪಾಯ್ತು, ಇನ್ಮೇಲೆ ಹೆಂಗಿರ್ಬೇಕು ಹಂಗಿರ್ತೀವಿ.
ಸರಿ ಸರಿ ಆಯಿತು, ಹೊಲ್ತ ಕೊಟ್ಟು ಬರ್ತೀನಿ, ಅದೇನು ನೋಡಿ.
ನಿಖಿತಾ ಅತ್ತೆ, ಏನಾದ್ರು ಸರಿಯಾಗಿ ಊಟನೇ ಮಾಡಿ ಚೆನ್ನಾಗಿತ್ತಿಲ್ವಾ? ಹ್ಞೂ, ಚೆನ್ನಾಗಿತ್ತು ಕಣವ, ಹ್ಞೂ, ಚೆನ್ನಾಗಿತ್ತು. ಅಯ್ಯೋ, ನಾ ಸಾರಿ ಕಣವ, ಸೌನ್ಸ್ಬಿಡು. ನಿನಗೂ ಭಾಳ ನೋವು ಕೊಟ್ಟೆ ನಾನು. ನನಗೆ ನಾಚಿಕೆ ಆಯ್ತದೆ ಮಕ ತೋರಕ್ಕೆ ಕಣ್ಮಗ. ಮನೆ ಜನಗಳಿಗೆಲ್ಲ ನಾವು ಮಾಡಿರೋ ಅನ್ಯಾಯ ಮೋಸಕ್ಕೆ ದೇವರು ನಮಗೆ ಸರಿಯಾಗಿ ಶಿಕ್ಷೆ ಕೊಟ್ಬಿಟ್ನಲ್ಲ ಅಂತ ನಿಜವಾಗ್ಲೂ ಡಿಚಾರ್ಜ್ ಮಾಡಿಸ್ಕೊಂಡು ಬರೋ ಗಂಟ್ಲುವೆ, ಇಲ್ಲಿ ತಲುಪೋ ಗಂಟ್ಲುವೆ ಹೆಂಗೆ ಮಕ ತೋರೋದು ನಿಮ್ಗಳಿಗೆಲ್ಲವ ಅನ್ಕೊಂಡು ನಿಜವಾಗ್ಲೂ ನನಗೆ ಒಸಿ ಯತ್ನೆ ಆಗ್ಲಿಲ್ಲ ಕಣವ, ಒಸಿ ಯತ್ನೆ ಆಗ್ಲಿಲ್ಲ. ನೀ ಪ್ರೀತಿ ನಿನಗೆ ಭಾಳ ನಾನು ಅವಮಾನ ಮಾಡಿದೆ, ಓಡ್ ಬಂದವಳು ಅಂತೇಳು ಇಂತೇಳು ಅಂದ್ಬಿಟ್ಟು. ಅದಕ್ಕೆ ದೇವರು ನನ್ನ ಮಗಳ ಜೀವನದಲ್ಲಿ ಆಡಬಾರ್ದು ಆಟ ಆಡ್ಬಿಟ್ಟ. ನಾನು ಮಾಡಿದ ತಪ್ಪಿಗೆ ಸರಿಯಾಗಿ ಶಿಕ್ಷೆ ಅನ್ಭವಿಸಿವಿ ನಾವು. ನಿಂದ ಅಮ್ಮಯ್ಯ ಕಣವ, ನನ್ನ ಸಂಸ್ಬಿಡು. ತಪ್ಪಾಗಿದ್ರೆ ಬೇಕಾದ್ರೆ ಏನಾರು ಬೈದ್ಬಿಡು ಒಂದು ಮಾತ. ಇನ್ಯಾವ್ದು ಹಳೇದು ಮನ್ಸಲ್ಲಿ ಮಡಿಕಬೇಡ ಕಣವ, ಇವತ್ತಿಗೆ ಮುಗ್ದೋಲಿ. ಇನ್ಮೇಲೆ ನಾಳೆಯಿಂದ ಹೊಸ್ದಾಗಿ ಹೊಸ ಜೀವನ ಶುರು ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಲ್ಲವ. ಪರವಾಗಿಲ್ಲ ಬಿಡ್ರತ್ತೆ, ನಂದು ತಪ್ಪದೆ ತಾನೇ. ನಾನು ಹರಿಸು ನಿನ್ಬಿಟ್ಟೆ ಬಂದಿದ್ದೊಳೆ ತಾನೇ ಬಿಡಿ. ನಂದು ಬೇರೆ, ನಿಖಿತದ ಬೇರೆ ನಂಗಿದ್ದದ. ಯಾರು ತಪ್ಪು ಮಾಡ್ರು ತಪ್ಪು ತಪ್ಪೇ ತಾನೇ. ಪ್ರೆಗ್ನೆಂಟ್ ಅಂತೆ, ಎಷ್ಟು ತಿಂಗಳವ? 2 ತಿಂಗಳು ಅತ್ತೆ. ಸರಿ ಕಣವ, ಆಯಿತು, ಆರಾಮಾಗಿರು. ಕೆಲಸ ನಾನುವೇ ನಿಖಿತನು ಮಾಡ್ಕೊತೀವಿ, ನೀನೇನು ತಲೆಗೆಡ್ಸ್ಕೊಬೇಡ. ಆರಾಮಾಗಿ ಉಣ್ಕೊ ತಿನ್ಕೊಂಡು ಆರಾಮಾಗಿರವ. ಅಯ್ಯೋ ಯಾಕತೆ, ಏನಿಲ್ಲ ಸುಮ್ಕಿರಿ, ಏನು ಸುಸ್ತಿಲ್ಲ ಸಂಟಿಲ್ಲ ಏನೂ ಇಲ್ಲ ಕತೆ. ಅಡುಗೆನೂ ಮಾಡ್ತೀನಿ, ಎಲ್ಲನೂ ಮಾಡ್ತೀನಿ ಕತೆ. ನಿಮ್ಮ ಅಪ್ಪ ಅಮ್ಮ ಯಾರು ಬಂದಿಲ್ವಾ? ಅಯ್ಯೋ ಇಲ್ಲ ಕಣತೆ, ಬಂದಿಲ್ಲ. ಫೋನ್ ಗೀನ್ ಮಾಡಕ್ಕಿಲ್ಲ. ಫೋನ್ ಮಾಡ್ತಾರೆ, ಫೋನ್ ನಮ್ಮ ಅಮ್ಮ ನಮ್ಮ ಅಜ್ಜಿ ಕೊಟ್ಟು ಮಾತಾಡ್ತೀನಿ ಅಷ್ಟೇ, ಇನ್ನು ನಮ್ಮ ಅಪ್ಪ ಮಾತಾಡಕ್ಕಿಲ್ಲ. ಸರಿ ಸರಿ ಆಯಿತು, ಹೋಗು. ಮಾತಾಡೋರು ಮಾತಾಡಲಿ, ಮಾತಾಡೋದಾದ್ರು ಇರಲಿ, ತಲೆಗೆಡ್ಸ್ಕೊಬೇಡವ. ನೆಮ್ಮದಿಯಾಗಿರು, ನನ್ನ ನಿನ್ನ ತಾಯಿ ಅನ್ಕೊಂಡು ಚೆನ್ನಾಗಿರವ. ಯತ್ನೆ ಮಾಡಬೇಡ ನೀನು, ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ, ಆರಾಮಾಗಿರು. ಸರಿ ಅತ್ತೆ, ಆಯಿತು. ಚಿನ್ನು ಬರೇಲಿ. ಅತ್ತೆ ಅತ್ತೆ, ಓ ಅತ್ತೆ ಹಿಡ್ಕೊಂಬಿಟ್ಟಿದ್ದಿ ಅತ್ತೆಯ? ನನ್ನ ಮಗನೇ, ಯಾಕವ ಯಾಕವ ಅತ್ತೆ ಹಿಡ್ಕೊಂಡಿದ್ದಿ? ನೋಡು ನೋಡು ಹೆಂಗೆ ಹಚ್ಕೊಂಡಿದ್ದಾನು ಅಂದ್ಬಿಟ್ಟು. ಬಂದಿಸಿಂದನು ನನ್ನ ಜೊತೆ ಮನೆ ಕತ್ತಿದ ಕಣತೆ. ಪರವಾಗಿಲ್ಲ ಕಂದ್ಬಿಡವ, ಪರವಾಗಿಲ್ಲ. ನೋಡು ಹೆಂಗ್ ಹಚ್ಕೊಂಡಿದ್ದಾನ ನಿನ್ನ ಅಂದ್ಬಿಟ್ಟು. ಅಯ್ಯೋ ನಮಗೆ ಅದೇ ಒಂದು ಯತ್ನೆ ಆಗೋಗಿತ್ತು. ಯಾರು ಕೊಟ್ಟಿದ್ದನು? ಒಂದ್ಗಳಿಗೋರ ಅಮ್ಮನ ಬಿಟ್ಟು ಇರ್ತಿತ್ತಿಲ್ಲ ನೋಡಿ. ಈಗ ಅವ್ರ ಅತ್ತೆ ಬಂದಮೇಲೆ, ಅವ್ರ ಅತ್ತೆ ಕೈಯಲ್ಲಿ ಸಿಕ್ಕಾಕಂದ್ಮೇಲೆ ಅವ್ರ ಅಮ್ಮನ್ನೇ ಮರ್ತ್ಬಿಟ್ಟಲ್ಲ ಕಳ್ಳ ನನ್ನ ಮಗ. ಅತ್ತೆ ಅತ್ತೆ ಅನ್ಕೊಂಡು ಅತ್ತೆ ಅನ್ಕೊಂಡು ಸುತ್ತ ಇದೀಯಾ?
ಚಿನ್ನ ಅಲ್ಲ ಚಿನ್ನ, ಅತ್ತೆ ಹೆಂಗು ಸುತ್ತೀವ, ಅತ್ತೆ ಹೆಂಗತ್ತೆ?
ಪ್ರೀತಿ.
ಅತ್ತೆ ಕರಿತವ್ರೆ ನೋಡಾಗ ಅದೇನು ಅಮ್ಮ. ನಿಜವಾಗ್ಲೂ ನಮ್ಮ ಮನೆಯವ್ರು ಎಷ್ಟೊಂದು ಒಳ್ಳೆಯವ್ರಲ್ವಾ? ಅಜ್ಜಿ ತಾತ ಆಗಲಿ, ಅಪ್ಪ ಆಗಲಿ, ಅಣ್ಣ ಅತ್ತಿಗೆ ಆಗಲಿ, ನಿಜವಾಗ್ಲೂ ಇಂಥವ್ರನ್ನೆಲ್ಲ ಇಷ್ಟು ಪ್ರೀತಿ ತೋರೋದನ್ನು ನಾವು ದೂರ ಮಾಡ್ಕೊಂಡು ಇಷ್ಟೆಲ್ಲ ನರ್ಕ ಅನ್ಭವಿಸ್ದಂಗೆ ಆಯ್ತಲ್ಲ. ನಿಜಕ್ಕೂ ಅಮ್ಮ, ಇನ್ಮೇಲೆ ನಾವು ಬದಲಾಗಬೇಕು ಕಣಮ್ಮ. ಎಲ್ಲರ ಕುಟ್ಟು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ಆಯಿತು ಬಿಡವ, ಆಯಿತು ಬಿಡು. ಆ ದೇವ್ರದಿಂದ ಎಲ್ಲ ಒಂದು ಒಳ್ಳೇದಾಯ್ತಲ್ಲ, ಅಷ್ಟೇ ಸಾಕು. ಇನ್ನು ಯಾವತ್ತೂ ನಮ್ಮ ದುರ್ಬುದ್ಧಿ ಎಲ್ಲ ಬಿಟ್ಬಿಟ್ಟು ಆರಾಮಾಗಿ ಇರೋದು ಕಲಿಬೇಕು ಅಲ್ಲ. ಅಂಗೈನಲ್ಲಿ ಬೆಣ್ಣೆ ಮಡಿಕೊಂಡು ಸುಮ್ಮನೆ ಇಲ್ದವತ್ತು ಕುಡ್ಕಾಡ್ಕೊಂಡು ಸಂಕಟಪಟ್ಟು ಸಾಯೋದ್ಕಿಂತವ ನೆಮ್ಮದಿಯಾಗಿ ಇರತ್ತವ, ನೆಮ್ಮದಿಯಾಗಿ ಇರ್ಬೋದು ತಾನೆ. ನಿಜವಾಗ್ಲೂ ನಿಮ್ಮ ಅಪ್ಪ ಎಷ್ಟೆಲ್ಲವ ಹಾಸ್ಪಿಟ್ಲಲ್ಲಿ ಪರದಾಡ್ತು ನೋಡಿ ನನಗೆ ಭಾಳ ಹೊಟ್ಟೆ ಉರ್ದ್ಬಿಡ್ತು ಕಣ್ಮಗ. ಅದಲ್ದ ಲಕ್ಷ ಕಟ್ಟಲೆ 1 ಲಕ್ಷ ಆಯ್ತಲ್ವ ಹಾಸ್ಪಿಟ್ಲಿಗೆ ನನಗೆ. ನಿಜವಾಗ್ಲೂ ಯಾವತ್ತೂ ಯಾವ ದುರ್ಬುದ್ಧಿನೂ ಬೇಡ ಕಣವ, ಹೆಂಗೋ ನೆಮ್ಮದಿಯಾಗಿ ಇತ್ಕೊಂಡು ಹೋಗೋದ. ಸರಿ ಆಯ್ತು ಅಮ್ಮ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಿಜವಾಗ್ಲೂ ನಾವು ಹೋಗ್ಬಿಟ್ಟು ಎಷ್ಟೆಲ್ಲ ನರ್ಕ ಅನ್ಭವಿಸ್ತಾ ಗೊತ್ತಾ? ಮಕ್ಳಿಗೆ ಒಂದು ಒಳ್ಳೆ ಬುದ್ಧಿ ಹೇಳ್ಕೊಡ್ಬೇಕು ಅಂಥದ್ರಲ್ಲಿ ನನ್ನ ಮಗಳು ಮಾಡಿ ಸರಿ ಸರಿ ಅಂದ್ಕೊಂಡು ನಾನು ಅವಳ ಜೀವನದ ಜೊತೆಗೆ ನನ್ನ ಜೀವನನೂ ಹಾಳು ಮಾಡ್ಕೊಂಡಿದ್ದೆ. ಹೆಂಗೋ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಯಜಮಾನ್ರು, ನಮ್ಮ ಮಕ್ಕಳು ಎಲ್ಲ ಸಂಸಿ ಇವತ್ತು ನನಗೊಂದು ಹೊಸ ಜೀವನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟವ್ರೆ. ಇನ್ಮೇಲಾದ್ರೂ ಎಲ್ಲ ಕೆಟ್ಟ ಸಹವಾಸಗಳು ಬಿಟ್ಬಿಟ್ಟು, ದುರ್ಬುದ್ಧಿ ಬಿಟ್ಬಿಟ್ಟು ಒಳ್ಳೆ ರೀತಿಲಿ ನಾನು ಇನ್ಮೇಲೆ ಜೀವನ ಮಾಡ್ಕೊ ಹೋಯ್ತೀವಿ. ನನ್ನ ಮಗಳು ಅಷ್ಟೇ, ನಾನು ಅಷ್ಟೇ. ಇನ್ನೇನು ಮಾಡೋಕ್ಕಾಗಕ್ಕಿಲ್ಲ. ಇಲ್ಲಿ ಗಂಟ ಆಗಿದ್ದಾಯಿತು, ಅದನ್ನೇನು ಸರಿ ಮಾಡೋಕ್ಕಾಗಿಲ್ಲ. ಆದರೆ ಮುಂದೆ ಬರೋದನ್ನ ಸರಿ ಮಾಡ್ಬೋದು ತಾನೇ, ಮುಂದೆ ಚೆನ್ನಾಗಿರ್ಬೋದು ತಾನೇ. ಹಂಗಾರು ಚೆನ್ನಾಗಿ ಇಟ್ಕೊಂಡು ಹೋಯ್ತೀನಿ. ಪಾಪ ನಮ್ಮ ಅತ್ತೆ ನಮ್ಮ ಮಾವ ಎಷ್ಟೊಂದು ಒಳ್ಳೆಯವರು. ಇಷ್ಟೆಲ್ಲ ದ್ರೋಹ ಮಾಡಿದ್ರು ಎಲ್ಲನೂ ಮರೆತು ನಮಗೆ ಅವಕಾಶ ಮಾಡಿಕೊಟ್ಟಾರೆ ಇರೋಕ್ಕೆ. ಅವ್ರಿಗೆ ನಿಜಕ್ಕೂ ನಾವು ಅವ್ರ ಋಣ ತೀರ್ಸೋಕೆ ಆಯ್ಕಿಲ್ಲ. ಸರಿ ಕಣ್ರಪ್ಪ, ಬರೋವ್ರ. ಹಂಗೆ ವೀಡಿಯೋ ಹೆಂಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ.